ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು Aland ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ ನೋಡಿ. ಬೆಳಗ್ಗೆ ಆಗಿದೆ ನೋಡಿ. Aland ಪುಣೆ ಬಂತು ನೋಡಿ ಗಾಡಿ, BS6 ಗಾಡಿ. ಬನ್ನಿ ನೋಡೋಣ ಆ ಗಾಡಿನ. ಟೈಮ್ ಬಂದ್ಬಿಟ್ಟು 8:18 ಆಗಿದೆ ನೋಡಿ. ಟೈಮ್ ಬಂದ್ಬಿಟ್ಟು ಕಾಣಿಸುತ್ತೆ ಅನ್ಕೋತೀನಿ ನೋಡಿ. ಕಲಬುರಗಿ Aland ಹೋಗ್ತಾ ಇದೆ ಗಾಡಿ ನೋಡಿ. Aland ಟು ವಾದಗಿ ಅಂತ ನೋಡಿ. Aland ಡಿಪೋ ಆಪರೇಟ್ ಮಾಡ್ತಿರೋದು K 32 F 1986 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಒಂದು ಐಚರ್ ಗಾಡಿ ಇದೆ ನೋಡಿ ನಮ್ಮನೆ ನೋಡಿ. ಇವಾಗೆಲ್ಲ ಸ್ಕೂಲ್ಗೆ ಹೋಗೋ ಟೈಮ್ ಎಲ್ಲ ಮಕ್ಕಳು ಕಾಣಿಸ್ತಾರೆ. Aland ಮಾದ ನೋಡಿ, ಮಹಾರಾಷ್ಟ್ರ ಗಾಡಿ ಇದೆ. ಸೊಲ್ಲಾಪುರ ಸೈಡ್ ಇರುತ್ತೆ, ಮುಂಬೈ ಇರ್ಬೋದು, ಇಲ್ಲ ಪುಣೆ ಇರುತ್ತೆ ಗಾಡಿ ನೋಡಿ. Aland ಟು ಅಕ್ಕಲ್ಕೋಟ್ ಸೊಲ್ಲಾಪುರ ನೋಡಿ ಗಾಡಿ ಅದು. Aland ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ K 32 F 2507 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬಸ್ ಸ್ಟ್ಯಾಂಡ್ ಸ್ವಲ್ಪ ನೀಟ್ನೆಸ್ ಇಲ್ಲ ಗುರು, ಇಲ್ಲಿ ಗಲೀಜಿದೆ ಜಾಸ್ತಿ ನೋಡಿ. Kalaburagi to Aland route number ಬಂದ್ಬಿಟ್ಟು 1314 ನೋಡಿ, ನಾನ್ ಸ್ಟಾಪ್ ಗಾಡಿ. ಕಲಬುರಗಿ ಥರ್ಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ K 32 F 2656 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. K6 front door ಗಾಡಿ. ಬನ್ನಿ, ಬಸ್ ಸ್ಟ್ಯಾಂಡ್ ದೊಡ್ಡದಿದೆ, ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಅಷ್ಟೇ. ಆಲ್ಮೋಸ್ಟ್ ಸೊಲ್ಲಾಪುರ ಕಡೆನೇ ಜಾಸ್ತಿ ಗಾಡಿ ಇದೆ, ಇಂಟರ್ ಸ್ಟೇಟ್ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಿದೆ ಎಲ್ಲ ಕಲಬುರಗಿ ಟು ಉಮರ್ಗಾ, Aland ಡಿಪೋ ಆಪರೇಟ್ ಮಾಡ್ತಾರೆ. ಬನ್ನಿ ನೋಡೋಣ ಮುಂದ್ಗಡೆ ಬೋರ್ಡ್ ಏನಿದೆ ಅಂತಂದು. ನೋಡಿ ಬಸ್ ಸ್ಟ್ಯಾಂಡ್ ಈ ತರ ಐತೆ, ಹಳೆ ಬಸ್ ಸ್ಟ್ಯಾಂಡ್ ಅಂದ್ರೆ. ಕಲಬುರಗಿ Aland ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ K 32 F 2406 ನೋಡಿ ಗಾಡಿ ನಂಬರ್. ಕಲಬುರಗಿ ಟು ಪುಣೆ ನೋಡಿ ಗಾಡಿ ಇದು, ಮಹಾರಾಷ್ಟ್ರ ಗಾಡಿ ಆಳಂದಲ್ಲಿದೆ. ಬಾಯ್ ಬಂದ್ಬಿಟ್ಟು ಸೊಲ್ಲಾಪುರ, Aland, ಯಾವ ಡಿಪೋ ಅಂದ್ರೆ ಗುರು ಅಕ್ಕಲ್ಕೋಟೆ ಡಿಪೋ ಅಂತ ನೋಡಿ ಗುರು, ಇದು ಮಹಾರಾಷ್ಟ್ರ ಗಾಡಿ ನೋಡಿ. ಕಲಬುರಗಿ ಟು ಸೊಲ್ಲಾಪುರ, ಬಾಯ್ ಬಂದ್ಬಿಟ್ಟು Aland, ಅಕ್ಕಲ್ಕೋಟ್, ಸೊಲ್ಲಾಪುರ.
ತುಳಜಾಪುರ್ ಕಲಬುರಗಿ. ನೋಡಿ, ಮುಂದಿರೋದು ಹಳ್ಳಿ ರೂಟು, Aland to Madal, Hadagali, Aland. Aland depot operate ಮಾಡ್ತಾರೆ ಗಾಡಿ, ರೂರಲ್ ಗಾಡಿ, ಹಳ್ಳಿ ರೂಟ್ ಹೋಗೋದು ಗಾಡಿ. ನೋಡಿ, ಅಲ್ಲೊಂದಿದೆ ಗಾಡಿ, Aland ಇಂಡಿ ಬಂತು ಬಿಳಡಗ ಮಡಾಳ. Aland ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದನ್ನು. ನೋಡಿ, ಕಲಬುರಗಿ ಟು ಲಾತೂರು ಬಂದ್ಬಿಟ್ಟು Aland Umarga. Kalaburagi second depot operate ಮಾಡ್ತಾರೆ ಗಾಡಿ. K 32 F 2440 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇಲ್ಲಿ ಕಾಣಿಸ್ತಿದೆಯಲ್ಲ ಚಿತ್ತಾಪುರ ತುಳಜಾಪುರ ನೋಡಿ ಗಾಡಿ ಬಂದ್ಬಿಟ್ಟು Aland ಉಮರ್ಗ. ಯಾವ್ಯಾವ ಗುರು ಕಾಣಿಸ್ತಾ ಇಲ್ಲ ಅಲ್ಲಿ. ಬರೀ ಮುಂದೆ ನೋಡೋಣ ಬನ್ನಿ ಗೈಸ್ ಗಾಡಿನ. ತುಳಜಾಪುರ ಗಾಡಿ, ಚಿತ್ತಾಪುರ ತುಳಜಾಪುರ. ನೋಡಿ ಕಾಣಿಸ್ತಿದೆ ಚಿತ್ತಾಪುರ ತುಳಜಾಪುರ ಬಂದ್ಬಿಟ್ಟು ಉಮರ್ಗ, ನಳದುರ್ಗ, ಕಲಬುರ್ಗಿ, ತುಳಜಾಪುರ ಕಾಣಿಸ್ತಿದೆ ನೋಡಿ. ಚಿತ್ತಾಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 32 F 2422 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, Aland ಡಿಪೋಕ್ಕೆ 38 ರೂಪಾಯಿ ಪಾಸಿಂಗ್ ಗಾಡಿ ಬರುತ್ತೆ ನೋಡಿ. 801 ಗಾಡಿ, ಸಿಟಿ ಗಾಡಿ ನೋಡಿ. BS3 ಗಾಡಿ ನೋಡಿ ಇದು, Thailand. Aland Kalaburagi, Aland depot operate ಮಾಡ್ತಾರೆ ಗಾಡಿ. Aland ಹುಬ್ಬಳ್ಳಿ ಸ್ಟಿಕ್ಕರಿಂಗ್ ಮಾಡಿರೋದು. ರೂಟ್ ಹೋಗೋದು Aland ಕಲಬುರಗಿ ಹೊಡ್ತಾ ಇದೆ ಇವಾಗ ನೋಡಿ. Aland ಇರೋದು ದೇವರಹಿಪ್ಪರಗಿ, ಅಫ್ಜಲ್ಪುರ, ಜಮಖಂಡಿ, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, Haveri. Haveri second, Haveri depot, sorry Aland depot operate ಮಾಡ್ತಾರೆ ಗಾಡಿ. K 32 F 2720 ನೋಡಿ. Kalaburagi to Aland non stop ಗಾಡಿ ನೋಡಿ. Aland Kalaburagi second depot operate ಮಾಡ್ತಾರೆ ಗಾಡಿ. K 32 F 2645 ನೋಡಿ ಗಾಡಿ ಬಂದ್ಬಿಟ್ಟು. ಅಲ್ಲಿ ಬನ್ನಿ, ಅಲ್ಲೊಂದು Aland ಹಾವೇರಿ ಗಾಡಿ ಬಂತು, ಸ್ಟಿಕ್ಕರಿಂಗ್ ಮಾಡಿರೋದು. ಬನ್ನಿ ಅಲ್ಲಿ ಕೂಡ ನೋಡಿ. Aland ಟು ಸೊಲ್ಲಾಪುರ ವಾಯ್ ಬಂತು ಅಕ್ಕಲಕೋಟ್. Aland ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ. K 32 F 2507 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. Aland ಡಿಪೋದಲ್ಲಿ K 33 F 218 ಇದೆ ನೋಡಿ ಗಾಡಿ. ಯಾದಗಿರಿ ಡಿವಿಷನ್ ಪಾಸಿಂಗ್ ಗಾಡಿ Aland ಡಿಪೋಲ್ಲಿ ಇದೆ. ಯಾವ ರೂಟ್ ಹೋಗುತ್ತೆ ಗೊತ್ತಿಲ್ಲ. ಕಾಣಿಸ್ತಿದೆ ಬೋರ್ಡನ್ನು, ಅದು ಹಳ್ಳಿ ರೂಟ್ ಇರ್ಬೋದು ಗಾಡಿ.
ಉಮರ್ಗಾ ಟು ಮುಗಳಖೋಡ ಬಂದ್ಬಿಟ್ಟು ಮಾದರಿಪ್ಪರ್ಗಿ, ಅಫ್ಜಲ್ಪುರ್, ಜಮಖಂಡಿ, ತರದಾಳ್, ಮುಗಳಖೋಡ. Aland ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 32 F 2414 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಉಮರ್ಗಾ ಮುಗಳಖೋಡ. Aland ಓದಲೂರು ಅಂತ ನೋಡಿ Aland.
ಉಮರ್ಗಾ ಬೆಳಗಾವಿ ಬಂದ್ಬಿಟ್ಟು Aland, ಕಲಬುರಗಿ, ಅಫ್ಜಲ್ಪುರ್, ಸಿಂದಗಿ, ಬಿಜಾಪುರ್, ಜಮಖಂಡಿ, ಲೋಕಾಪುರ್, ಬೆಳಗಾವಿ. Aland ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. K 32 F 2523 ಗಾಡಿ ನಂಬರ್ ಬಂದ್ಬಿಟ್ಟು ಇದು ನೋಡಿ. ಕಲಬುರಗಿ ಥರ್ಡ್ ಡಿಪೋ ಆಪರೇಟ್ ಮಾಡ್ತಿರೋದು Aland ಕಲಬುರಗಿ. ನೋಡಿ ಬೋರ್ಡ್ ನೋಡಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಉಮರ್ಗಾ ಬೆಳಗಾವಿ ಬಂದ್ಬಿಟ್ಟು ಕಲಬುರಗಿ, ಅಫ್ಜಲ್ಪುರ್, ಸಿಂದಗಿ, ಬಿಜಾಪುರ್, ಬೆಳಗಾವಿ. ಬನ್ನಿಂದ ನೋಡೋಣ. Aland ಕಲಬುರಗಿ, Aland ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ.
ಅಲ್ಲಿ ಅಲ್ಲಿ ಅಲ್ಲಿ.
ನೋಡಿ ಇದನ್ನು Aland ಕಲಬುರಗಿ ಎಷ್ಟಿದೆ. ಕಲಬುರಗಿ ಜಾಸ್ತಿ ಇದೆ ಗಾಡಿಗಳು. ಕಲಬುರಗಿ ಸೊಲ್ಲಾಪುರ ಸೈಡ್ಗಳು ಜಾಸ್ತಿ ಇದೆ. ಹೋಗ್ತಾ ಇದೆ ಮುಗಳಖೋಡ್ ಸರ್, ಉಮರ್ಗಾ ಮುಗಳಖೋಡ್.